ಹಾಯ್ ನಮಸ್ತೆ, ನಾನು ನಿಮ್ಮ ಪ್ರೀತಿಯ ಸುಮಾ. Welcome to Karnataka Madhyama. ನಾನಿವತ್ತು ಬೇಬಿ ಬೆಟ್ಟದ ದನಗಳ ಜಾತ್ರೆನಲ್ಲಿದ್ದೀನಿ. ಸೊ ನೋಡ್ತಾ ಇದ್ದೀರಾ, ಸ್ಟಡ್ ಬುಲ್ ತುಂಬ ಚೆನ್ನಾಗಿದೆ. ಬನ್ನಿ, ಈ ಒಂದು ಸ್ಟಡ್ ಬುಲ್ ಯಾರ್ದು ಮತ್ತು ಎಲ್ಲಿಂದ ಬಂದಿದೆ ಅಂತ ಕೇಳೋಣ. ಸರ್ ನಮಸ್ತೆ, ನಿಮ್ಮ ಹೆಸರು, ಎಲ್ಲಿಂದ ಬಂದಿದ್ದೀರಾ?
ನಮಸ್ತೆ ಹೇಳಿ ಮೇಡಮ್. ಅಖಿಲೇಶ್ ಅಂತ. ನಾವು ಹುಣಸೂರಿಂದ ಬಂದಿದ್ದೀವಿ.
ಓಕೆ, ಸ್ಟಡ್ ಬುಲ್ ನಿಮ್ದೇನಾ?
ಹೌದು ಮೇಡಮ್.
ಸೊ ಎಷ್ಟೆಲ್ಲಾಗಿದೆ ಸರ್?
ಆರಲ್ಲಾಗೈತೆ
ಆರಲ್ಲಾಗಿದೆ. ಎಷ್ಟು ವರ್ಷದಿಂದ ಬೀಜದ ಹೋರಿಗಳನ್ನ ಸಾಕ್ತಾ ಇದ್ದೀರಾ?
ಮೇಡಮ್. ನಮ್ಮ ತಾತ ಮುತ್ತಾತಿರೆಲ್ಲ ಮಾಮೂಲಿ ಜೋಡೆತ್ತು ಕಟ್ತಿದ್ರು. ಈಗ ಅವರು ಜೋಡೆತ್ತು ಕಟ್ಟಿರೋದ್ರಿಂದ ನಾವು ಬೀಜದೋರಿ ಉಳಿಬೇಕು ಅಂತ ಅಂದ್ಬಿಟ್ಟು, hallikar ಉಳಿಬೇಕು ಅಂದ್ಬಿಟ್ಟು ಬೀಜದೋರಿ ಕಟ್ಟಿದೀವಿ.
ಹಾ,
ಈಗಾಗಲೇ 3 ವರ್ಷದಿಂದ ಕಟ್ಟಿದೀವಿ.
ಹೌದಾ? ಅಂದ್ರೆ ಭಯ ಅನ್ಸ್ಲಿಲ್ವಾ ಬೀಜದ ಹೋರಿನ ಸಾಕೋದಕ್ಕೆ?
ಫಸ್ಟು ಒಂದು ಸಣ್ಣ ಕರ ತಗೊಂಡಿದ್ದು, ತಗೊಂಡು ಅದೊಂದು ಒಂದೊಂದುವರೆ ವರ್ಷ ಇಟ್ಟಿದ್ದು.
ಹ್ಮ್ ಹ್ಮ್
ಆಮೇಲಿಂದ ಪಳಗಾದ್ಮೇಲೆ ದೊಡ್ಡೋರಿ ಇಟ್ಟ ಮೇಡಮ್.
ಹೌದಾ? ಸೊ ಹೆಂಗಿದೆ ಮೇಂಟೆನೆನ್ಸ್ ಎಲ್ಲ, ರ್ಯಾಶ್ ಆಗಿದ್ಯಾ?
ಇಲ್ಲ ಮೇಡಮ್, ನಮಗೆ ಸಿಕ್ಕಿರೋವೆಲ್ಲ ಸಾಧುವಾಗಿರೋವೇ ಸಿಕ್ಕೈತೆ, ಪರವಾಗಿಲ್ಲ, ಏನು ತೊಂದರೆ ಇಲ್ಲ.
ಹಾ,
ಮನೇಲಿ ಹೆಂಗಸರು ಮಕ್ಕಳು ನಮ್ಮ ಹೆಂಡ್ತಿ ಎಲ್ಲ ಹುಲ್ಲಾಕ್ತಾರೆ, ಏನು ತೊಂದರೆ ಇಲ್ಲ ಮೇಡಮ್.
ಓಕೆ. ಸೊ ಓಕೆ, ಎಲ್ಲಿಂದ ತಂದಿರೋದು ಇದು?
ನಾವು ನಮ್ಮೂರ ಪಕ್ಕನೇ ಹೊಸಕೋಟೆ ಅಂತ ಐತೆ, ಅಲ್ಲಿ ತಗೊಂಡು.
ಅಲ್ಲಿ ತಂದಿರೋದು. ಏನ್ ಬೆಲೆ ಸರ್ ಇದ್ರದ್ದು?
ಇದು ನಾವು 1.90 ಕೊಟ್ಟಿದ್ದೀವಿ.
ಓಕೆ, ಆರಲ್ಲಾಗಿದೆ ಅಲ್ವಾ?
ಆರಲ್ಲಾಗೈತೆ, ಕ್ರಾಸಿಂಗ್ ನಡೀತೈತೆ.
ಕ್ರಾಸಿಂಗ್ ನಡೀತಾ ಇದೆ. ಸುತ್ತಮುತ್ತಲಿರುವಂತಹ ರೈತರೆಲ್ಲ ಹಸುಗಳನ್ನ ಕರ್ಕೊಂಡು ಬರ್ತಾರಾ?
ಹ್ಞೂ, ಕರ್ಕೊ ಬರ್ತಾರೆ ಮೇಡಮ್.
ಸರ್ ನಿಮ್ಮ ಫೋನ್ ನಂಬರ್ ಒಂದ್ಸಲ ಹೇಳ್ಬಿಡಿ ಸರ್, ನಮ್ಮ ರೈತರು ಯಾರಾದರೂ ಕ್ರಾಸಿಂಗ್ಗೆ ಹಸುಗಳನ್ನ ಕರ್ಕೊಂಡು ಬರ್ದಿದ್ರೆ ಅನುಕೂಲ ಆಗುತ್ತೆ. ಫೋನ್ ನಂಬರ್ ಹೇಳಿ.
7483 7483 868066 8680 8066.
7483868066. ಊರು
ನೆಲ್ಲೂರು ಪಾಲ ಅಂತ, ಹುಣಸೂರು ಪಕ್ಕ ನೆಲ್ಲೂರು ಪಾಲ.
ಹುಣಸೂರು ಪಕ್ಕ ನೆಲ್ಲೂರು ಪಾಲ. ಸೊ ಇವರ ಒಂದು ಊರು ಹುಣಸೂರು ಹತ್ರ ನೆಲ್ಲೂರು ಪಾಲ ಅಂತ. ಸೊ ಫೋನ್ ನಂಬರನ್ನು ಕೂಡ ಹೇಳಿದ್ದಾರೆ. ಯಾರಾದರೂ ರೈತರು ನಿಮ್ಮ ಹಸುಗಳನ್ನ ಕರ್ಕೊಂಡು ಹೋಗ್ತೀರಾ ಕ್ರಾಸಿಂಗಿಗೆ ಅಂದ್ರೆ ಕರ್ಕೊಂಡು ಹೋಗ್ಬೋದು. ಏನಿದೆ ಸರ್ ಬೆಲೆ, ಏನು ಹೇಳ್ತೀರಾ ಕ್ರಾಸಿಂಗಿಗೆ?
ಕ್ರಾಸಿಂಗ್ 300 ರೂಪಾಯಿ ಮೇಡಮ್.
300 ರೂಪಾಯಿ ಹೇಳ್ತೀರಾ.
ಕೆಲವು ಕಡೆ 500 1000 ಎಲ್ಲ ಮಾಡ್ಕೊಂಡವ್ರೆ, ನಾವು 300 ಮಾಡಿದೀವಿ.
ಟೈಮಿಂಗ್ಸ್ ಏನಾದರೂ ಇದೆಯಾ?
ಟೈಮಿಂಗ್ಸ್ ಏನಿಲ್ಲ ಮೇಡಮ್. ಒಟ್ನಲ್ಲಿ ಮಧ್ಯಾಹ್ನದ ಹೊತ್ತು ಬಿಡಲ್ಲ, ಬೆಳಿಗ್ಗೆ ಹೊತ್ತು ಬಿಡ್ತೀವಿ.
ಹೌದಾ? ಓಕೆ. jatre ಬಗ್ಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್?
jatre ಬಗ್ಗೆ ಅಂತಂದ್ರೆ ಮೇಡಮ್, ಈ ಸತಿ ತುಂಬಾ ಅದ್ದೂರಿಯಾಗಿ ಮಾಡೋರೆ jatre.
ಹ್ಮ್ ಹ್ಮ್
ಭಾಳ ಖುಷಿ ಆಯ್ತೈತೆ. ಜನನೂ ಹಂಗೆ ಸೇರೋರೆ, ದನನೂ ಹಂಗೆ ಸೇರೈತೆ.
ಹಾ
ಭಾಳ ಅದ್ದೂರಿಯಾಗಿ ವ್ಯವಹಾರನೂ ನಡೆದಿದೆ ಮೇಡಮ್.
ಹಾ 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 ಚೆನ್ನಾಗಿ ಸೇರಿದ್ದಾರೆ ಅಂತ ಹೇಳ್ತೀರಾ, ಖುಷಿ ಇದೆ.
ಚೆನ್ನಾಗಿ ಖುಷಿ ಐತೆ ಮೇಡಮ್.
ಸಿಕ್ಕಾಪಟ್ಟೆ ಜನ ಬರ್ತಾ ಇದಾರಲ್ಲ.
ಓ, ಸಖತ್ತಾಗಿ ಜನ, ನೀವೇ ನೋಡಿದ್ರಲ್ಲ ಇವಾಗ ತಿರ್ಗಾಡಕ್ ಜಾಗ ಇಲ್ಲ, ಅಷ್ಟು ಜನ ಸೇರವ್ರೆ.
ಹಾ, ಸೊ ಹೌದು, ನೀವು ಯಂಗ್ಸ್ಟರ್ಸ್ ಎಲ್ಲ ಈ ರೀತಿ ತುಂಬಾ ಖುಷಿಯಿಂದ ಹೋರಿಗಳನ್ನ ನೋಡೋದ್ರನ್ನೇ ತುಂಬಾ ಖುಷಿ ಅನ್ಸುತ್ತೆ. ಅದರಲ್ಲೂ ಸ್ಟಡ್ ಬುಲ್ಸ್ ಅನ್ನ ಸಾಕೋದಕ್ಕೆ ಸಾಕಷ್ಟು ಯುವಕರು ಮುಂದೆ ಬರ್ತಾ ಇದ್ದಾರೆ, ತುಂಬಾ ಖುಷಿ ಅಂತ ಅನ್ಸುತ್ತೆ. ಏನ್ ಹೇಳ್ತೀರಾ ನಮ್ಮ ಯುವಕರಿಗೆ?
ಯುವಕರಿಗೆ ಅವರು ಇದಕ್ಕೆ ಸಾರ್ವಾಗೆ ಹಸ್ಕೊಳ್ ಕಟ್ಕೊಂಡಿದ್ರೆ ಇಲಾತಿ ಹಸ್ಕೊಳ್ ಕಟ್ಕೊಂಡಿರ್ಲಿ, ಬೇಡ ಅನ್ನಲ್ಲ. ಒಟ್ನಲ್ಲಿ ಮನೆಗೆ ಒಂದೊಂದು hallikar ಹಸ ಕಟ್ಲಿ, ಓರಿ ಕಟ್ಲಿ ಕಟ್ಲಿ.
ಕಟ್ಲಿ ಅಂತ ಹೇಳ್ತೀರಾ? ಓಕೆ.
ಒಟ್ನಲ್ಲಿ ಅವರು ದುಡಿಯೋಕ್ಕೋಸ್ಕರ ಇದನ್ನ ಕಟ್ಕೊಳ್ಳಿ ಅಂತ ಹೇಳಲ್ಲ,
ಒಂದ್ ನಿಮಿಷ.
ದುಡ್ಡುಗೋಸ್ಕರನೇ ಮಾಡುವಿ ಅಂತಲ್ಲ. ಮನೆಗೆ ಒಂದೊಂದು ಹಸ ಕಟ್ಲಿ, ಬೆಳೀಲಿ ನಮ್ಮ ತಳಿ ಅನ್ನೋದೊಂದು ಹೇಳ್ತೀವಿ ಅಷ್ಟೆ.
ಹಾ, ಈಗ ಸ್ಟಡ್ ಬುಲ್ಸ್ಗೂ ಕೂಡ ಇಲ್ಲಿ ಒಂದು ಒಳ್ಳೆ ಬಹುಮಾನವನ್ನ ಇಟ್ಟಿದ್ದಾರೆ ಜಾತ್ರೆನಲ್ಲಿ.
ಹೌದು ಮೇಡಮ್, ಆಯ್ತು.
ಎಷ್ಟು ವರ್ಷದಿಂದ jate ಹೇಳಿ ಸರ್?
3-3 ಗ್ರಾಮ್ ಚಿನ್ನ ಇಟ್ಟವ್ರೆ.
ಹ್ಮ್
ಆ ಮಾಮೂಲಿ ಈಗ ಕಟ್ಟೋರೆಲ್ಲ ಕಟ್ಟಿ ಪ್ರೈಸ್ ಹೊಡೆಯೋರು ಹೊಡೆದವ್ರೆ.
ಹ್ಮ್
ಇದು ಸಾಕಷ್ಟು ಅಲೆ 2 ಸತಿ ಹೊಡೆದೈತೆ.
ಹ್ಮ್
ನೋಡೋದು ಈ ವರ್ಷ ಏನ ಮಾಡೋರಂತ ಗೊತ್ತಾಯ್ತು.
ಓಕೆ.
ಎಷ್ಟು ದಿನಗಳು ಆಯ್ತು ಸರ್ ಬಂದು ಜಾತ್ರೆಗೆ?
ನಾವು ಬಂದು 3 ದಿನ ಆಯಿತು.
3 ದಿನ ಆಯ್ತು. ಜಾತ್ರೆಗೆ ಎಷ್ಟು ವರ್ಷಗಳಿಂದ ಬರ್ತಾ ಇದ್ರಿ ಈ ಜಾತ್ರೆಗೆ?
ನಾವಿದ್ಕೆ 5 ವರ್ಷ ಆಯ್ತು ಮೇಡಮ್.
5 ವರ್ಷದಿಂದ ಬರ್ತಾ ಇದ್ದೀರಾ. ಖುಷಿ ಅನ್ಸ್ತದೆ, ವರ್ಷದಿಂದ ವರ್ಷಕ್ಕೆ ಜಾತ್ರೆ ಇಂಪ್ರೂವ್ ಆಗ್ತಾ ಇದೆ, ಜನನು ಕೂಡ ಹಂಗೆ ಬರ್ತಾ ಇದಾರೆ ಅಂತ ಹೇಳ್ತೀರಾ, ದನಗಳು ಕೂಡ.
ಖುಷಿ ಮೇಡಮ್, jatre ಇಂಪ್ರೂವ್ ಆಯ್ತೈತೆ. ಹೌದು ಮೇಡಮ್, ದನನೂ.
ಓಕೆ, ಮತ್ತೇನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಮತ್ತಿನ್ನೇನಿಲ್ಲ ಮೇಡಮ್, ಹಿಂಗೆ ಕಟ್ಲಿ jatre, ಹಿಂಗೆ ಮುಂದುವರಿಲಿ, ಬೆಳೀಲಿ ಅಂತಾನೆ ಹೇಳ್ತೀವಿ.
ಹಾ, ತುಂಬಾ ಖುಷಿ ಆಯ್ತು ಸರ್ ನಿಮ್ಮಂಥ ಯಂಗ್ಸ್ಟರ್ಸ್ಗಳನ್ನ ಈ ರೀತಿ ಜಾತ್ರೆನಲ್ಲಿ ನೋಡೋದು, ಅದರಲ್ಲೂ ಈ ರೀತಿ ಸ್ಟಡ್ ಬುಲ್ಸ್ ಅನ್ನ ಸಾಕೋದಿದೆಯಲ್ಲ, ಧೈರ್ಯ ಮಾಡಿ ತುಂಬಾ ಖುಷಿ ಅಂತ ಅನ್ಸುತ್ತೆ. ಆಗಿನ ಕಾಲದಲ್ಲೆಲ್ಲ ಏನಂತಂದ್ರೆ ಬೀಜದ ಹೋರಿಗಳನ್ನ ಸಾಕೊಂಡ್ ಬರ್ತಾ ಇದ್ದಂತಹ ಕುಟುಂಬಗಳು ಮಾತ್ರನೇ ಸಾಕ್ತಾ ಇದ್ರು.
ಹೌದು ಮೇಡಮ್.
ಬೀಜದ ಹೋರಿಗಳು ಅಂತಂದ್ರೆ ಹಾವು ನಾಗರಾವಿದ್ದ ಹಾಗೆ ಎರಡು ಹಗ್ಗದಲ್ಲೇ ಹಿಡಿಬೇಕು, ಸಿಕ್ಕಾಪಟ್ಟೆ ಭಯ ಇರುತ್ತೆ ಅನ್ನುವಂತಹ ಒಂದು ಮಾತಿದೆ. ಸೊ ಹಾಗಾಗಿ ಕಟ್ಟಿ ರೂಢಿ ಇರುವಂತಹ ಕುಟುಂಬಗಳೇ ಕಟ್ತಾ ಇದ್ರು. ಬಟ್ ಈಗೆಲ್ಲ ಹೆಂಗೆ ಅಂತಂದ್ರೆ ಕಟ್ಟದೇ ಇರೋರು ಕೂಡ ಕಟ್ತಾ ಇದ್ದಾರೆ, ಧೈರ್ಯ ಮಾಡಿ ಕಟ್ತಾ ಇದ್ದಾರೆ, ನಾವು ಕಟ್ಟಬೇಕು ಅನ್ನುವಂತಹ ಒಂದು ದೃಷ್ಟಿಯಿಂದ hallikarನ ಉಳಿಸ್ಬೇಕು ಅಂತ ತುಂಬಾ ಖುಷಿ ಆಗ್ತಾ ಇದೆ. ಸೊ ಇದೇ ರೀತಿ ನಿಮ್ಮ hallikar ಪ್ರೀತಿಯನ್ನು ಕೂಡ ಈ ರೀತಿ ಮುಂದುವರ್ಸ್ಕೊಂಡು ಹೋಗಿ, ಇದೇ ರೀತಿ ಜಾತ್ರೆಗಳನ್ನ ಮಾಡ್ಕೊಂಡು ಹೋಗಿ ಅಂತ ಹೇಳಕ್ ಇಷ್ಟಪಡ್ತೀನಿ. Thank you sir. So ಈ ಒಂದು ಬೇಬಿ ಬೆಟ್ಟದ ದನಗಳ ಜಾತ್ರೆನಲ್ಲಿ ಆಕ್ಚುಲಿ ಹೋರಿಗಳು ಹೇಗೆ ಹೈಲೈಟ್ ಆಗಿದೆಯೋ ಅದೇ ರೀತಿ ಈ ಒಂದು ಬಂಡೂರು ಕುರಿಗಳು ಕೂಡ ಹೈಲೈಟ್ ಆಗಿ ಕಾಣ್ತಾ ಇದೆ. ಆಕ್ಚುಲಿ ತುಂಬಾ ಫೋರ್ಸ್ ಮಾಡಿ ಕರಿತಾ ಇದ್ರು. ಫಸ್ಟ್ ನಾನು ಆಗ್ಲೇ ಬೆಳಗ್ಗೆ ಹಿಂಗೆ ಹೋಗ್ತಿದ್ದಾಗೂ ಕರೆದ್ರು, ಬಟ್ ಅಲ್ಲಿ ವಿಡಿಯೋ ಇದೆ ಅಂತ ಹೋದೆ, ಮತ್ತೆ ಕರೆದಿದ್ದಾರೆ ವಿಡಿಯೋ ಮಾಡಕ್ಕೆ, ಏನು ಹೋರಿಗಳು ಮಾತ್ರ ಮಾಡ್ತೀರಾ, ಕುರಿಗಳು ಮಾಡಲ್ಲ ಅಂತ. ಸೊ ಈಗ ಕುರಿ ವಿಡಿಯೋ ಮಾಡೋಣ ಅಂತ ಬಂದಿದೀವಿ. ಸೊ ನೋಡ್ತಾ ಇದ್ದೀರಾ, ತುಂಬಾ ಮುದ್ದಾಗಿದ್ದಾವೆ ಈ ಒಂದು ಬಂಡೂರು ಕುರಿಗಳು. ಬನ್ನಿ, ಇವ್ರ ಹೆಸರು ಏನಂತ ಕೇಳೋಣ.
ಯಜಮಾನ್ರೆ ಕುಂತ್ಕೊಳ್ಳಿ, ಇಲ್ಲ ಕುಂತ್ಕೊಳ್ಳಿ, ಏನಿಲ್ಲ ಏನಿಲ್ಲ.
ಅಲ್ಲಿ ಬ್ಯಾಗ್ ನೋಡ್ಕೊಳ್ಳಿ, ಹುಷಾರು. ಹಾ ಸರ್, ನಿಮ್ಮ ಹೆಸರು?
ಸಿದ್ದೇಶ ಅಂತ.
ಹೌದಾ, ಯಾವ ಊರು?
ನಾವು ಕಿರ್ಗಾಲ್ ಅವರು.
ಹೌದಾ, ಓಕೆ. ಹೋರಿಗಳು ಸಾಕಿಲ್ಲ, ಕುರಿಗಳು, ಬಂಡೂರು ಕುರಿ ಮಾತ್ರ.
ಇಲ್ಲ ಮೇಡಮ್, ಇದು ಕುರಿ ಮಾತ್ರನ, ಬಂಡೂರು ಕುರಿ ಮಾತ್ರ
ಓಕೆ, ಇಲ್ಲಿ ಮಾರಾಟಕ್ಕೆ ತಂದಿದ್ದೀರಾ ಪ್ರದರ್ಶನಕ್ಕ?
ಮಾರಾಟಕ್ಕೇನೆ ಬಂದಿರೋದು.
ಹೌದಾ, ಏನ್ ಬೆಲೆ ಇದು?
15,000 ಹೇಳ್ತೀವಿ ಮೇಡಮ್ ತಲೆ ಮರಿ ಒಂದು 15,000.
ಮರಿ 15,000. ಓಕೆ, 3 ಇದೆಯಾ 4 ಇದೆಯಾ?
ಮೂರಿದೆ, ಇದಿಲ್ಲ, ಇದು ಇದೆ, ಇದು ಸುಮ್ ಸೋಕ್ ತಂದಿರೋದಷ್ಟೇನೆ.
ಹಾ, ಶೋಗೆ. ಸೊ 3 ಕುರಿಗಳನ್ನ ಮಾರಾಟಕ್ಕೆ ತಂದಿದ್ದೀರಾ?
ಮಾರಾಟಕ್ಕೆ ತಂದಿದ್ದೀವಿ. ಇಲ್ಲ ಮೇಡಮ್, ಅದು ತಂದಿದ್ದೋ ಮಾರಿದೀವಿ, ಇನ್ನು ಮೂರು ಉಳ್ದೈತೆ ಅಷ್ಟೇ.
10 ತಂದಿದ್ರಾ?
10 ತಂದಿದ್ದೋ,
ಓಕೆ, ಸೊ ಎಲ್ಲ ಒಂದ್ ಒಳ್ಳೆ ಬೆಲೆಗೆ ಹೋಯ್ತಾ?
ಒಂದು ಹೋಗಿದೆ ಮೇಡಮ್.
ಓಕೆ, ಏನ್ ಹೇಳಕ್ ಇಷ್ಟಪಡ್ತೀರಾ ಜಾತ್ರೆ ಬಗ್ಗೆ?
ಏನಿಲ್ಲ ಮೇಡಮ್, ಒಂದು ಏನಪ್ಪ ಅಂದ್ರೆ ಒಂದು ಹುಚ್ಚಿತ್ತು ಅಷ್ಟೇ, ಬರ್ಬೇಕಾಗಿತ್ತು, ಅದರಿಂದ ಬಂದಿದ್ದು ಅಷ್ಟೇ.
ಹಾ, ಫಸ್ಟ್ ಟೈಮ್ ಬಂದಿರೋದಾ?
ಫಸ್ಟ್ ಟೈಮ್ ಬಂದಿರೋದು.
ಓಕೆ, ಮತ್ತೆ ಈ ಕುರಿಗಳು ಅಂದ್ರೆ ನೀವು ಬಂಡೂರು ಕುರಿಗಳನ್ನೇ ಸಾಕೋದಾ?
ಬಂಡೂರ್ಗೆ ಸಾಕೋದಲ್ಲ ಮೇಡಮ್, ನಾವು ಹಳ್ಳಿ ಮೇಲೆ ತಂದು ಮಾರೋದು, ನಾವು ವ್ಯಾಪಾರಗಾರ ನಾವು.
ಓಕೆ ಓಕೆ, ಅಂದ್ರೆ ನಿಮ್ಮ ಫೋನ್ ನಂಬರ್ ಒಂದ್ಸಲ ಹೇಳ್ಬಿಡಿ.
8151828580,
ಇನ್ನೊಂದ್ಸರಿ ನಿಧಾನವಾಗಿ ಹೇಳಿ. ಹಾ ಸರ್, ನಿಮ್ಮ ಹೆಸರು, ಊರು?
8151828580. ಸಿದ್ದೇಶ ಅಂದ್ಬಿಟ್ಟು ಕಿರ್ಗಾಲವ್ರು ನಾವು.
ಸೊ ಇವರು ಬಂಡೂರು ಕುರಿಗಳನ್ನ ಮಾರ್ತಾರಂತೆ, ಊರ ಮೇಲೆ ಹೋಗಿ ಆ ಬಂಡೂರು ಕುರಿಗಳನ್ನ ಮಾರ್ತಾರಂತೆ. ಸೊ ತುಂಬಾ ಚೆನ್ನಾಗಿದೆ. 10 ಕುರಿಗಳನ್ನ ಹಾಕಿದ್ದಾರೆ. 10 ಕುರಿಗಳಲ್ಲಿ ಆಲ್ಮೋಸ್ಟ್ ಎಲ್ಲ ಸೇಲ್ ಆಗಿದೆ. ಈಗೊಂದು 3 ಉಳ್ಕೊಂಡಿದೆ, 3 ಉಳ್ಕೊಂಡಿದೆ ಅಷ್ಟೇ.
ಸೊ ತುಂಬಾ ಮುದ್ದು ಮುದ್ದಾಗಿದ್ದಾವೆ ಎಲ್ಲ ಕೂಡ, ತುಂಬಾ ಚೆನ್ನಾಗಿದ್ದಾವೆ. ಎಲ್ಲಿಂದ ತಗೊಂಡ್ ಬರ್ತೀರಾ ನೀವು?
ನಾವು ಹಳ್ಳಹಳ್ಳಿ ಮೇಲೆ ತರೋದು ಮೇಡಮ್.
ಹಳ್ಳಹಳ್ಳಿಯಿಂದ ತರ್ತೀರಾ?
ಹಳ್ಳಹಳ್ಳಿ ತರೋದು ಮಾರ್ತೀವಿ.
ಓಕೆ, ಹಳ್ಳಹಳ್ಳಿಯಿಂದ ತಂದು ಮಾರ್ತೀರಾ? ಓಕೆ, ಸೊ ಇದೇ ವೃತ್ತಿ ನಿಮ್ದು?
ಇದೇ ಇರುತ್ತೆ ಮೇಡಮ್.
ಇದೇ ವೃತ್ತಿ. ಇನ್ನೇನ್ ಹೇಳಕ್ ಇಷ್ಟಪಡ್ತೀರಾ ಜಾತ್ರೆ ಬಗ್ಗೆ?
ಜಾತ್ರೆ ಬಗ್ಗೆ ಇದೇ ಫಸ್ಟ್ ಟೈಮ್ ಅನುಭವ ಇಲ್ಲ, ಇದೇ ಫಸ್ಟ್ ಟೈಮ್ ಬಂದಿರೋದು.
ಹಾ ಹಾ ಸೊ ಮುಂದಿನ ವರ್ಷ ನೋಡಿ ಸರಿ ಈ ಕಡೆ ಬನ್ನಿ.
ಇನ್ನು ಮುಂದೆ ಅನುಭವ ತಗೋಬೇಕಷ್ಟೇ.
ಮುಂದಿನ ವರ್ಷ ನೋಡಿ ಕುರಿಗಳ ಜೊತೆಗೆ ಹೋರಿಗಳನ್ನು ಒಂದ್ ಜೊತೆ ಹಾಕಿ.
ಆಗ್ತೀವಿ ಬಿಡಿ ಮೇಡಮ್, ಈಗ ನೀವು ಹೇಳಿದಿರಲ್ಲ ಆಗ್ತೀವಿ, ಹಾಕೋದ ಇದ್ದಾವೆ.
ಸೊ ಮುಂದಿನ ವರ್ಷ ನೋಡಿ ಕುರಿಗಳ ಜೊತೆಗೆ ಹೋರಿಗಳನ್ನು ಕೂಡ ಒಂದ್ ಜೊತೆ ಹಾಕ್ತಾರಂತೆ. ಸೌಕರ್ಯಗಳೆಲ್ಲ ಹೇಗಿದೆ ಜಾತ್ರೆನಲ್ಲಿ?
ಚೆನ್ನಾಗಿದೆ ಮೇಡಮ್, ಏನು ತೊಂದರೆ ಇಲ್ಲ, ಏನೂ ತೊಂದರೆ ಇಲ್ಲ, ಎಲ್ಲ ಚೆನ್ನಾಗಿದೆ.
ಚೆನ್ನಾಗಿದೆ ಎಲ್ಲ ಸೌಕರ್ಯಗಳು. ಓಕೆ, ಸೊ ಬ್ಯಾಂಡ್ ಗಿಂಡ್ ಎಲ್ಲ ಹಾಕಿದೀರಾ ಕುರಿಗೆ ಚೆನ್ನಾಗಿ ಕಾಣ್ಲಿ ಅಂತನಾ?
ಚೆನ್ನಾಗಿ ಕಾಣಲಿ ಮೇಡಮ್ ಅಂತ, ಸೋಕಿಗೆ ಅಷ್ಟೇನೆ ಅದು, ಸೋಕ್ ಕಾಣಲಿ ಅಂತ.
ಸೊ ಇಲ್ಲಿ ನೋಡ್ತಾ ಇರ್ಬೋದು, ಬ್ಯಾಂಡ್ ಗಿಂಡ್ ಎಲ್ಲ ಹಾಕೊಂಡು ತುಂಬಾ ಚೆನ್ನಾಗಿ ರೆಡಿ ಮಾಡಿ ಕರ್ಕೊಂಡ್ ಬಂದಿದ್ದಾರೆ ಕುರಿಗಳು. ಅಯ್ಯೋ ಪಾಪ ಕಿತ್ತೋಯ್ತು,
ಇಲ್ಲ ಇರಲಿ ಬಿಡಿ.
ಇಲ್ಲಿ ಹಾಕ್ಬಿಡೋಣ ಪಾಪ ಯಾಕೆ. ಹಾ, ಏನ್ ಮಾಡಲ್ಲ ಗೊತ್ತು. ಬಾಯ್ಲಿ ಸರ್ಕೋ ಇಲ್ಲಿ ನಿಂತ್ಕೋ, ಬಾಯ್ಲ್ ಬಾಯ್ಲ್ ಹೈ. ಸೊ ಕೊನೆಯದಾಗ ಏನ್ ಹೇಳ್ತೀರಾ?
ಕೊನೆಯದಾಗಿ ಏನಿಲ್ಲ ಮೇಡಮ್, ಚೆನ್ನಾಗಿ
ಹಾ
ಜಾತ್ರೆ ನಡೀತಾ ಇದೆ, ಜಾತ್ರೆ ಇರೋ ಗಂಟ್ಲು ಇರ್ತೇವೆ.
ಹಾ ಹಾ
ಲಾಸ್ಟ್ ಯಾರು ಬೇಕು ಅಂತ ಅವ್ರು ಕಾಂಟ್ಯಾಕ್ಟ್.
ಹೌದಾ, ತುಂಬಾ ಖುಷಿ ಆಯ್ತು ನಿಮ್ಮ ಒಂದು ಉತ್ಸಾಹ ನೋಡಿ. ಜಾತ್ರೆಗೆ ಬರ್ಬೇಕು ಅನ್ನೋಂತಹ ಒಂದು ಉತ್ಸಾಹದಿಂದ ಕುರಿಗಳನ್ನ ಹಾಕಿದಿರಲ್ಲ, ತುಂಬಾ ಖುಷಿ ಆಯ್ತು.
ಜಾತ್ರೆಗೆ ಬರಬೇಕು ಅಂತಾನೆ ಬಂದಿರೋದು, ಫಸ್ಟ್ ಮೇಡಮ್ ಬಂದಿರೋದು.
ಸೊ ಇದೇ ರೀತಿ ನಿಮ್ಮ ಪ್ರೀತಿನ ಮುಂದುವರ್ಸ್ಕೊಂಡು ಹೋಗಿ ಮುಂದಿನ ವರ್ಷ ಸಾಧ್ಯವಾದ್ರೆ ಹೋರಿಗಳನ್ನು ಕೂಡ ಒಂದ್ ಜೊತೆ ಹಾಕಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ತುಂಬಾ ಚೆನ್ನಾಗಿದೆ, ಒಂದು ಒಳ್ಳೆ ಬೆಲೆಗೆ ಎಲ್ಲಾ ಕುರಿಗಳು ಮಾರಾಟ ಆಗಿ
15,000 ಹೇಳ್ತಾ ಇದೀವಿ, ಹೆಚ್ಚು ಕಡಿಮೆ ಮಾಡ್ಕೊಡ್ತೀವಿ ಮೇಡಮ್.
ಒಂದು ಒಳ್ಳೆ ಒಳ್ಳೆ ಲಾಭ ಮಾಡ್ಕೊಡ್ಲಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸರ್ ನಮಸ್ತೆ, ಮುಂದೆ ಬನ್ನಿ ಸರ್.
ನಮಸ್ಕಾರ ಮೇಡಮ್.
ಯಾವ ಊರು ಸರ್?
ನಾವು ಮೈಸೂರು ತಾಲೂಕು ರಾಮನುಂಡಿ, ಜಯಪುರ ಹೋಬಳಿ.
ಹ್ಮ್ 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 ಓಕೆ. ಬೇಬಿ ಬೆಟ್ಟದ ಜಾತ್ರೆ ಈ ವರ್ಷ ಮೊದಲು ಮಾಡ್ತಿರೋದಾ, ಮುಂಚೆಯಿಂದ ಮಾಡ್ತಿದ್ದೀರಾ?
ಇಲ್ಲ ಮೇಡಮ್, ನಾವು ಸುಮಾರು ಒಂದು 12 ವರ್ಷ ಆಯಿತು.
12 ವರ್ಷದಿಂದ ಮಾಡ್ಕೊಂಡ್ ಬರ್ತಾ ಇದ್ದೀರಾ.
12 ವರ್ಷದಿಂದ ಮಾಡ್ತಾಯಿದ್ದೀವಿ.
ಓಕೆ.
ಈ ಥರ ಚಪ್ರ ಗಿಪ್ರ ಎಲ್ಲ ಈಗ 4 ವರ್ಷದಿಂದ ಮಾಡ್ತಾಯಿದ್ದೀವಿ ಅಷ್ಟೇ.
ಹಾ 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 ಮುಂಚೆಲ್ಲ ಹಂಗೆ.
ಚಪ್ರ ಎಲ್ಲ ಫ್ರೆಶ್ ಎಲ್ಲ ಹಂಗೆ ಮಾಡ್ತಾಯಿದ್ದೀವಿ, ಸಾಮಾನು ಹಾಕೊಂಡು.
ಓಕೆ, ಹೆಂಗ ಅನಿಸ್ತದೆ ಸರ್ ಜಾತ್ರೆ?
ಇವಾಗ ಒಂದು 4 ಜಾತ್ರೆ ಪರವಾಗಿಲ್ಲ ಮೇಡಮ್, ಚೆನ್ನಾಗಿ.
ಚೆನ್ನಾಗಿದೆ. ಸೊ ಹಾಲಲ್ಲಿನ ಕರುಗಳಂತೆ. ಏನ್ ಬೆಲೆ ಹೇಳ್ತಾ ಇದ್ದೀರಾ?
ಇವಕ್ಕೆ 4.30 ಹೇಳ್ತಾ ಇದ್ದೀವಿ, 4,30,000.
4.30. ಕೆಲಸ ಮಾಡಿದವಾ?
ಇನ್ನೂ ಇಲ್ಲ ಇಲ್ಲ ಸೋಕಿಗೆ.
ಇನ್ನ ಇಲ್ಲ. ಶೋಕಿಗೆ ಸಾಕಿದ್ದೀರಾ?
ಯಾಕಂದರೆ 14-15 ತಿಂಗಳಿಗೆ ಕೆಲಸ ಮಾಡ್ಲಿಕ್ಕೆ ಆಗಲ್ಲ.
ಹಾ ಹಾ ಹಾ
ಯಾಕಂದರೆ 14-15 ತಿಂಗಳು ಕೆಲಸ ಮಾಡಿದ್ರೆ ಎಲ್ಲ ನೊಂದೋಗ್ತವೆ, ಮತ್ತು ಬೆಳವಣಿಗೆ ಬರಲ್ಲ.
ಓಕೆ. ಹ್ಮ್ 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 ಅಲ್ಲಿ ಬಂದಾದ್ಮೇಲೆ ಕೆಲಸ ಮಾಡಿಸ್ಬೇಕು
ಹಂಗಾಗಿ ಅಲ್ಲೂ ಬಂದ ಮೇಲೆ ಕೆಲಸ ಮಾಡಬೇಕು. ಇಲ್ಲ ಅಂತಂದರೆ ಇನ್ನೂ ಒಂದು 3 ಮಂತ್ಸ್ ಆದ್ರೂ ಬೇಕು ಕೆಲಸ ಮಾಡಲಿಕ್ಕೆ.
ಬೇಕಾಗತ್ತೆ. ಓಕೆ. ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್ ಜಾತ್ರೆ ಬಗ್ಗೆ?
ಜಾತ್ರೆ ಚೆನ್ನಾಗಿದೆ ಮೇಡಮ್. ಈ ಜಾತ್ರೆಯಲ್ಲಿ ಎಲ್ಲ ಸೌಕರ್ಯ ಎಲ್ಲ ಚೆನ್ನಾಗಿದೆ.
ಸೌಕರ್ಯಗಳೆಲ್ಲ ಚೆನ್ನಾಗಿಟ್ಟಿದ್ದಾರಾ?
ಟೈಮ್ ಟೈಮ್ ನೀರು ಗೀರು ಎಲ್ಲ ಬಿಡ್ತಾರೆ, ಏನು ತೊಂದರೆ ಇಲ್ಲ.
ಈ ತೊಟ್ಟಿ ಎಲ್ಲಾನು ಜಾತ್ರೆಗೆ ಅಂತಾನೆ ಕಟ್ಸಿರೋದಾ?
ಜಾತ್ರೆಗಳಿಗೆ ಅಂತಲೇ ಕಟ್ಸೋದು ಮೇಡಮ್. ಈ ಥರ ಕಟ್ಸಿ ಬಿಟ್ಟವ್ರೆ.
ಅಂದ್ರೆ ಕಟ್ಸಿ ಬಿಟ್ಟಿರ್ತಾರೆ ಇದನ್ನ.
ಈ ಥರ ತೊಟ್ಟಿ ಒಂದು 35ರಿಂದ 40 ತೊಟ್ಟಿ ಕಟ್ಟವ್ರೆ ಎಲ್ಲರೂ.
ಸೊ ನೀವೆಲ್ಲಿ ನೋಡ್ತಾ ಇರ್ಬೋದು ಆ ಕಡೆಗೆ.
ಸೊ ಈ ರೀತಿಯಾದಂತಹ ತೊಟ್ಟಿ, ಈ ರೀತಿ ತೊಟ್ಟಿಗಳನ್ನ ಜಾತ್ರೆನಲ್ಲಿ ಒಂದು 35ರಿಂದ ಒಂದು 40 ಕಟ್ಸಿದಾರಂತೆ.
40 ತೊಟ್ಟಿ ಕಟ್ಟೋರೆ ಮೇಡಮ್.
ಯಾಕೆ ಅಂತಂದ್ರೆ ಕೆಲವೊಂದು ಹೋರಿಗಳಿಗೆ ಈ ರೀತಿ ತೊಟ್ಟಿಗಳಲ್ಲೇ ನೀರು ಕುಡಿಯೋದು ಇದೇ ರೀತಿ ರೂಢಿ ಮಾಡಿರ್ತಾರೆ.
ನೀರಿನ ಸೌಲಭ್ಯಕ್ಕೆ
ಜಾತ್ರೆಗಳು ಬಂದ್ರೆ ತೊಂದರೆ ಆಗುತ್ತೆ. ಸೊ ಆ ಉದ್ದೇಶದಿಂದ ಅಲ್ಲಲ್ಲಿ ಈ ರೀತಿ ತೊಟ್ಟಿಗಳನ್ನ ಕಟ್ಸಿ ಬಿಟ್ಟಿದ್ದಾರೆ. ಸೊ ನೀರಿಗೆ ಯಾವುದೇ ರೀತಿ ತೊಂದರೆ ಇಲ್ಲ, ಎಲ್ಲಾ ಸೌಕರ್ಯಗಳು ಚೆನ್ನಾಗಿದೆ.
ಯಾವುದೇ ರೀತಿ ತೊಂದರೆ ಇಲ್ಲ. ನೀರಿಂದು ಟ್ಯಾಂಕರಲ್ಲಿ ಟೈಮ್ ಟೈಮ್ ನೀರು ತಂದು ಬಿಡ್ತಾವ್ರೆ. ಎಲ್ಲ ಸೌಲಭ್ಯ ಚೆನ್ನಾಗಿದೆ.
ಟೈಮ್ ಟೈಮ್ಗೂ ಚೆನ್ನಾಗಿ ಬರುತ್ತೆ.
ಹೌದು, ಟೈಮ್ ಟೈಮ್ ಚೆನ್ನಾಗಿ.
ಕರೆಂಟಿನ ವ್ಯವಸ್ಥೆ ಎಲ್ಲ ಚೆನ್ನಾಗಿದೆ.
ಕರೆಂಟಿನ ವ್ಯವಸ್ಥೆ ಎಲ್ಲ ಚೆನ್ನಾಗಿದೆ, ಚೆನ್ನಾಗಿದೆ.
ಮತ್ತೇನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಏನಿಲ್ಲ, ಈ jatre ತುಂಬ ಯಶಸ್ವಾದ jatre, ಚೆನ್ನಾಗಿದೆ ಎಲ್ಲ ಸೌಕರ್ಯ.
ಈ ಬಾರಿ ಬಹುಮಾನಗಳು ಬೇರೆ ತುಂಬಾ ಚೆನ್ನಾಗಿ ಇಟ್ಟಿದ್ದಾರೆ.
ಹೌದು
ಸೊ ಬನ್ನಿ ಆ ಕಡೆ ಇರುವಂತಹ ಕರುಗಳನ್ನ ನೋಡ್ತಾ ಮಾತಾಡೋಣ.
ಓಕೆ
ಸರ್, ಇವು ಹಾಲಿನ ಕರುಗಳು.
ಮೇಡಮ್. ಇದು ಹಾಲು ಹುಲ್ಲಿನ ಕರುಗಳು ಇದುವೆ.
ಏನ್ ಬೆಲೆ ಸರ್ ಇದು?
ಇವಾಗೊಂದು ಇದು ಬೆಲೆ ಇವಾಗ 2,60,000, 2,60,000 ಮೇಡಮ್.
2,60,000 ಹೇಳ್ತಾ ಇದ್ದೀರಾ. ಓಕೆ, ಸೊ ತುಂಬಾ ಚೆನ್ನಾಗಿದೆ. ಕೇಳ್ತಾ ಇದ್ದಾರಾ?
ತುಂಬ ಚೆನ್ನಾಗಿದೆ. ಕೇಳ್ತಾ ಇದ್ದೀರಾ ಮೇಡಮ್? ಕೇಳ್ತಾ ಇದ್ದಾರೆ.
ಜಾತ್ರೆಗೆ ಬಂದು ಎಷ್ಟು ದಿನಗಳಾಯ್ತು ಸರ್?
ಜಾತ್ರೆಗೆ ಬಂದು ಇವಾಗ ನಾವು 4 ದಿನ ಆಯಿತು.
ಫುಲ್ ಮುಗಿಯೋರ್ಗು ಇರ್ತೀರಾ?
ಫುಲ್ ಮುಗಿಯೋರು
ಓಕೆ, ಪ್ರೋಗ್ರಾಮ್ಸ್ ಬೇರೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೀತಾ ಇರುತ್ತೆ ಇಲ್ಲಿ.
ಎಲ್ಲ ಚೆನ್ನಾಗಿ ನಡೀತಾ ಇದೆ, ಚೆನ್ನಾಗಿ ನಡೀತಾ ಇದೆ ಇಲ್ಲಿ. ಈ ಜಾತ್ರೆನಲ್ಲಂತೂ ಕಾರ್ಯಕ್ರಮಗಳಿಗೇನು ಇದಿಲ್ಲ, ಬರ ಇಲ್ಲ. ಯಾಕಂದರೆ ಇಲ್ಲಿ ಕುಸ್ತಿ ಇರ್ಬೋದು, ಮತ್ತು ಟೆನ್ನಿಸ್ ಕೋರ್ಟ್ಸ್ ಇರ್ಬೋದು, ಎಲ್ಲನೂ ಇಟ್ಟಿದಾರಲ್ಲ, ಹಂಗಾಗಿ
ಆ ಕಡೆ ಬನ್ನಿ, ಇಲ್ಲಿ ಬನ್ನಿ, ಈ ಕಡೆ ಬನ್ನಿ ಸರ್, ಆ ಕಡೆ ತಿರುಗಿ ಸರ್. ಹಾ ಓಕೆ ಓಕೆ. ಸೊ ಇದರಲ್ಲಿ ಜಾತ್ರೆ ಪ್ರೈಸು ಚೆನ್ನಾಗಿಟ್ಟಿದ್ದಾರೆ, ರೈತರಿಗೆಲ್ಲ ಖುಷಿ ಅಂತ ಅನಿಸ್ತಾ ಇದೆಯಾ?
ಪ್ರೈಜು ಚೆನ್ನಾಗಿಟ್ಟಿದ್ದಾರೆ. ಹೌದು ಮೇಡಮ್, ಎಲ್ಲ ಖುಷಿನೇ. ಯಾಕಂದರೆ ಈ ಜಾತ್ರೆನಲ್ಲಿ ಯಾವಾಗಲೂ ಪ್ರೈಜ್ ಇಟ್ಟಿದ್ದಾರೆ.
ಖುಷಿ ಕೊಟ್ಟಿದೆ.
ಈ ಸಾರಿ ಅದುವೇ ಕಡಲ್ನಲ್ಲಂತೂ 10 ಜೊತೆಗೆ ಪ್ರೈಜ್ ಇಟ್ಟಿದ್ದಾರೆ ಅಂದರೆ ಇನ್ನೂ ಖುಷಿಯಾದಂಥ ವಿಚಾರ.
ಹೌದು. ಕಡೆ ಹಲ್ಲಿನ ಹೋರಿಗಳಿಗೆ 10 ಜೊತೆ.
ನಮ್ಮ ರೈತರಿಗೆ ಇನ್ನೂ 10 ಜೊತೆಗೆ ಪ್ರೈಜ್ ಇಟ್ಟವ್ರೆ ಅಂದರೆ ಇನ್ನೂ ಖುಷಿ ವಿಚಾರ ಅದು.
ಹಾ, ಓಕೆ ಓಕೆ. ವೃತ್ತಿನಲ್ಲಿ ನೀವೇನ್ ಮಾಡ್ತಿದ್ದೀರಾ ಸರ್? ವ್ಯವಸಾಯನಾ?
ವ್ಯವಸಾಯ ಮೇಡಮ್, ವ್ಯವಸಾಯ ಹೋರಿಗಳು ಕಟ್ಕೊಂಡು ವ್ಯವಸಾಯಕ್ಕೆ ಅಂತಾನೆ ಕಟ್ಕೊಂಡಿದ್ದೀವಿ.
ವ್ಯವಸಾಯ ಮಾಡೋ ಜೊತೆಗೆ ಹೋರಿಗಳನ್ನ ಕೂಡ ಸಾಕ್ತಾ ಇದ್ದೀರಾ.
ಯಾಕಂದ್ರೆ ವ್ಯವಸಾಯಕ್ಕೆ ಹೋಗ್ಬೇಕು, ಬಟ್ ನಮ್ಗೆ ಸೋಕಿಗೂ ಆಗ್ಬೇಕು, ಆ ಥರ ಕಟ್ಕೊಂಡಿದ್ದೀವಿ.
ಶೋಕಿಗೂ ಆಗ್ಬೇಕು ಅನ್ನುವಂತ ಉದ್ದೇಶದಿಂದ.
ಹೌದು.
ಓಕೆ, ಸೊ ಬನ್ನಿ ಆ ಕಡೆ ಒಂದ್ ಜೊತೆ ಇದೆ ನೋಡೋಣ.
ಇವು ಬಂದು ನಮ್ಮ ಸ್ನೇಹಿತರು, ನಮ್ಮ KG ಕೊಪ್ಪಳವರು ಅವರು, ಮಧು ಮಾಮೂಲಿ ಚೆನ್ನ ಇವರು.
ಹಾ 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 ಓಕೆ,
ಬನ್ನಿ
ಹೇಳಿ ಹೇಳಿ ಪರವಾಗಿಲ್ಲ.
ಮಂಜು ಅಂದ್ಬಿಟ್ಟು, ಚೌಟ್ರಿ ಮಂಜು ಅಂತ ತಂಚೆ ಕೊಪ್ಪಳವರು.
ಹಾ ಹಾ ಹಾ
ಅವು ಬಂದು ಪೃಥ್ವಿಯವ್ರ ಹತ್ರ ತಗೊಂಡಿರೋದು.
ಹಾ ಪೃಥ್ವಿ ಸರ್, ಇದು ಎಲ್ಲಿಂದ ತಂದಿರೋದು?
ಬನ್ನಿ ಅಲ್ಲೇ ಮಾತಾಡೋದು. ಪೃಥ್ವಿ KG Koppalu ಪೃಥ್ವಿಯವ್ರ ಹತ್ರ ತಂದಿರೋದು.
KG Koppalu Pratap ಅವ್ರ ಹತ್ರ ತಂದಿರೋದು.
ಪ್ರತಾಪ್ ಹತ್ರ ತಂದಿರೋದು
ಸೊ ಮೈಸೂರು ಪ್ರತಾಪ್ ಅವ್ರ ಹತ್ರ ತಗೊಂಡಿರೋಂತಹ ಹೋರಿಗಳಂತೆ. ತುಂಬಾ ಚೆನ್ನಾಗಿದೆ. ಯಾವಾಗ ತಗೊಂಡಿದ್ದು ಸರ್?
ಮೇಡಮ್. ಮುಡ್ತಾರೆ ಒಳಗಡೆ ತಗೊಂಡಿದ್ದು, ಜಾತ್ರೆ ಒಳಗಡೆ.
ಹುಡುಕುತ್ತಾರೆ. ಏನ್ ಬೆಲೆ?
2,85,000
2,85,000. ಈಗ ಈ ಜಾತ್ರೆನಲ್ಲಿ ಯಾರಾದ್ರೂ ಕೇಳಿದ್ರೆ ಕೊಡ್ತೀರಾ?
ಕೊಡ್ತೀವಿ ನಾವು.
ಓಕೆ, ಸೊ ಇದನ್ನ ವ್ಯವಸಾಯಕ್ಕೆ ಬಳಸಿದ್ದೀರಾ?
ವ್ಯವಸಾಯಕ್ಕೆ ಮಾಡೋರೆ, ನಾವು ಮಾಡಿಲ್ಲ. ಯಾಕಂದ್ರೆ ನಾವು ಮುಡ್ತೋರೆ ಜಾತ್ರೆ ತಗೊಂಡಿರೋದು, ಇನ್ನೂ ಏನು ಮಳೆ ಇಲ್ವಲ್ಲ, ಹಂಗಾಗಿ ಏನು ಕಟ್ಟಿಲ್ಲ.
ನೀವು ಮಾಡಿಲ್ಲ. ಹಾ ಹಾ ಹಾ.
ಇವೆಲ್ಲ jatre ಸೋಕಿ ಮುಗಿದ ಮೇಲೆ ವ್ಯವಸಾಯಕ್ಕೆ ಮಾಡೋದು.
ಓಕೆ, ಕೊನೆಯದಾಗಿ ಏನ್ ಹೇಳ್ತೀರಾ ಸರ್ ರೈತರಿಗೆ, hallikar ಬಗ್ಗೆ ಎಲ್ಲ ಏನ್ ಹೇಳ್ತೀರಾ?
ರೈತರಿಗ ನಮ್ಮ hallikar ಬಗ್ಗೆ ಅಂದರೆ ಉಳಿಸೋದು ತುಂಬ ಕಷ್ಟ ಇದೆ ಇವಾಗಿನ ಇದರಲ್ಲಿ. ಯಾಕಂದರೆ ಈ ಇಲಾಖೆ ಸಾಳು ಮುಳುಗೆಲ್ಲ ಆದ್ ಲೋನು ಈ ಲೋನು ಅಂತ ಕೊಡ್ತಾರೆ. ಅದೇ ನಮ್ಮ ಹಳ್ಳಿಕಾರ್ಗೆ ಏನೂ ಕೊಡಲ್ಲ.
ಹಾ ಹಾ ಹಾ.
ಏನಕ್ಕಂದ್ರೆ ನಾವೇ ಗೇಯೋದು, ನಾವೇ ಹಾಕ್ಬೇಕು. ಅಂದರೆ ಇವು ಗೇಯ್ತವೆ, ನಮ್ಗೆ ಅನ್ನ ಕೊಡ್ತವೆ, ಅದನ್ನು ತೆಗೆದು ನಾವು ಇವಕ್ಕೆ ಹಾಕ್ಬೇಕು ಅಷ್ಟೇ.
ಓಕೆ,
ಹಂಗಾಗಿ ಪ್ರತಿಯೊಬ್ಬರು ರೈತರಿಗೆ ಹೇಳೋದೇನಂದ್ರೆ hallikar ಉಳಿಸಿ ಅಂತ ಹೇಳ್ತೀವಿ.
ಹೇಳ್ತೀರಾ?
ಅದನ್ನ ಹೇಳಕ್ ಇಷ್ಟಪಡ್ತೀವಿ ಒಟ್ಟಿಗೆ.
Okay sir, thank you so much.
Okay
ಇದೇ ರೀತಿ ನಿಮ್ಮ hallikar ಪ್ರೀತಿಯನ್ನ ಇದೇ ರೀತಿ ನಿಮ್ಮ hallikar ಪ್ರೀತಿಯನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗಿ ಅಂತ ಹೇಳಕ್ ಹೇಳ್ತೀನಿ. ಇದೇ ರೀತಿ ಜಾತ್ರೆಗಳನ್ನು ಕೂಡ ಮಾಡ್ಕೊಂಡು ಹೋಗಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you sir, thank you so much.
okay madam.
ತಾತ ಯಾವ ಊರು?
ನಮ್ದು ಜೋಕ್ನಹಳ್ಳಿ ಬುಕ್ಕನಕೆರೆ ಹತ್ರ, ಯಡಿಯೂರಪ್ಪನವ್ರ ಪಕ್ಕ.
ಓಕೆ ಓಕೆ, ಹಾ.
ಎಷ್ಟು ಜೊತೆ ಹಾಕಿದ್ದೀರಾ?
ನಾವು 4 ಜೊತೆ ಹಾಕಿದ್ದು.
ಹಾ.
4 ಜೊತೆಲಿ 2 ಜೊತೆ ಮಾರಿದ್ದೀವಿ, 2 ಜೊತೆ ಇದ್ದಾವೆ.
ಹ್ಮ್. ಎರಡು ಜೊತೆ ಒಳ್ಳೆ ಬೆಲೆಗೆ ಮಾರಾಟ ಆಯ್ತಾ?
ಒಳ್ಳೆ ಬೆಲೆ ಮಾರಿದ್ದೀನಿ, ಒಂದೊಂದು ಲಕ್ಷಕ್ಕೆ ಮಾರಿದ್ದೀನಿ.
ಮಾರಿದ್ರಾ? ಹೌದಾ? ಎಲ್ಲ ಹಾಲಲ್ಲಿನ ಕರುಗಳು ಅನ್ಸುತ್ತಲ್ಲ?
ಹಾಂ ಹಾಂ, ಇವು ಎಲ್ಲ ಸಣ್ಣ ಕರುಗಳು ಇವಾಗ, ಇವು ಕಮ್ಮಿ ಬೆಲೆ ಮಾರೋದು ಇವು.
ಹ್ಮ್. ಹೌದಾ? ಓಕೆ.
ಹಾಂ, ಇವು 50,000 60,000ಕ್ಕೆ ಮಾರ್ತಾರೆ. ನೀವು ದೊಡ್ಡ ಬೆಲೆ ಮಾರ್ಬಿಟ್ಟಿದ್ದೀನಿ.
ಹಾ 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 ಹಾ. ಎಷ್ಟು ವರ್ಷದ jatre ಮಾಡ್ತಾ ಇದ್ದೀರಾ?
ನಾನೇ 20 ವರ್ಷ 30 ವರ್ಷದಿಂದ ಮಾಡ್ತಾಯಿದ್ದೀನಿ ನಾನು.
ಹ್ಮ್.
ನಾನು ಒಳ್ಳೊಳ್ಳೆ ನನಗೆ ಒಳ್ಳೊಳ್ಳೆ ದನ ಕಟ್ತಾ ಇದ್ದೆ.
ಹಾ.
ಮಕ್ಕಳು 2 ಜನ ಮಕ್ಕಳು ಅವರೇ, ಗಂಡು ಮಕ್ಕಳು, 2 ಜನ ಹೆಣ್ಮಕ್ಳು ಅವರೇ.
ಹ್ಮ್.
ಮಂಡ್ಯ ಕೊಟ್ಟಿದ್ದೀನಿ, ಇನ್ನೊಬ್ರು KR ಪೇಟೆಗೆ ಕೊಟ್ಟಿದ್ದೀನಿ.
ಹ್ಮ್.
ಕಣಮ್ಮ, ಚೆನ್ನಾಗಿ ಎಲ್ಲ ಒಳ್ಳೆ ಬೆಲೆಗೆ ಮಾರ್ತಾ ಇದ್ದೀನಿ.
ಹೌದಾ?
ಹೌದು, jatre ಬಗ್ಗೆ ಒಳ್ಳೆ jatre ಕಣಮ್ಮ ಇದು.
jatre ಬಗ್ಗೆ ಏನ್ ಹೇಳ್ತೀರಾ ತಾತ?
ನಮ್ಮ ಬೌಂಡ್ರಿಗೆ ಒಳ್ಳೆ jatre ಇದು.
ದೊಡ್ಡ jatre.
ಇದೇ ದೊಡ್ಡ jatre.
ಹ್ಮ್.
ಹೇಮಗಿರಿಗೆ, ಚುಂಚನಕಟ್ಟೆಗೆ, ಆಮೇಲೆ ಇದು ಯಾವುದು ಎಲ್ಲ ಜಾತ್ರೆಗೆ ದೊಡ್ಡ jatre ಇದು.
ಹ್ಮ್. ಹೌದಾ? ತುಂಬಾ ಜನ ಸೇರ್ತಾರೆ ಅಂತ ಹೇಳ್ತೀರಾ?
ತುಂಬ ಜನ ಸೇರೋಕ್ಕೂ ಸೇರ್ತದೆ, ಜನನೂ ಸೇರ್ತದೆ, ಬೇಕಾದ ಜನ ಸೇರ್ತದೆ.
ಹಾ ಹಾ ಹಾ. ಓಕೆ. ಹ್ಮ್. ಮತ್ತೇನ್ ಹೇಳ್ತೀರಾ?
ಹಾಂ, ಇನ್ನೇನು ನಿಮ್ಮ ಬಗ್ಗೆ ಎಲ್ಲ ಇದು ಸ್ವಲ್ಪ ವ್ಯಾಪಾರ ವರ್ಷ ವರ್ಷ ಕಮ್ಮಿ, ದನ ಜಾಸ್ತಿ ಸೇರೋದೆ, ವ್ಯಾಪಾರ ಕಮ್ಮಿ.
ಹ್ಮ್. ಹ್ಮ್. ಹೌದಾ?
ಹೇಮಗಿರಿ ಚೆನ್ನಾಗಿ ನಡೀತಾ ಇತ್ತು, ಇಲ್ಲಿ ವ್ಯಾಪಾರ ಕಮ್ಮಿ.
ಹಾ. ಹೌದಾ?
ಹೋಗೋ ಇಲ್ಲೂ ಮಾರವೆ ಎಲ್ಲ 2 ಲಕ್ಷ ಒಳಗಡೆ ಮಾರಿರೋದು, ಇನ್ನು 5 ಲಕ್ಷ 6 ಲಕ್ಷ ಜನ ದನ ಸೇರವೆ.
ಹಾ. ಹ್ಮ್. ಹ್ಮ್.
ಆಮೇಲೆ ಇವರವು ಯಾರೋ darshan 20 ಲಕ್ಷ ದನ ಸೇರವೆ.
ಹ್ಮ್. ಹೌದಾ?
ಹಾಂ ಹಾಂ, darshan ಬಂದವೆ, ಎಲ್ಲರೂ ಬಂದವೆ ಇಲ್ಲಿ.
ಓಕೆ. ಹಾ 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 ಹಾ.
ಹಾಂ, ಜನ ಇದ್ರ ಚಿತ್ರ ನಡೆದವರು ಎಲ್ಲವರು ಬಂದವೆ.
ಹ್ಮ್. ತುಂಬಾ ಖುಷಿ ಆಗ್ತಾ ಇದೆ.
ಹಾಂ, ಎಲ್ಲ ಖುಷಿಯಾಗಿದೆ. ಅಲ್ಲಿ ಹೊಸಿ ಜನ ಹೋಗ್ತಾ ಇದ್ದಾರೆ ನೋಡೋಕ್ಕೆ, ಒಳ್ಳೆ ಜನ ಹೋಗೋದೆ, ಚೆನ್ನಾಗಿ ಮಾಡ್ತಾವ್ರೆ ಜನ.
<laughs>
ಹಾಂ,
ಹೌದೌದೌದು. ಸೊ ನಿಮ್ಮಂತ ಹಿರಿಯರು ಈ ರೀತಿ ಜಾತ್ರೆನ ಉಳಿಸ್ಕೊಂಡ್ ಬೆಳೆಸ್ಕೊಂಡ್ ಹೋಗ್ತಾ ಇರೋದಕ್ಕೆ.
ಹೌದು ಸರ್, ಬೆಳೆಸಬೇಕು ಇವಾಗ ನಮ್ಮ MLAಗಳು ಬೆಳೆಸ್ಬೇಕು.
ಹ್ಮ್. ಹ್ಮ್.
ರೈತರು ಚೆನ್ನಾಗಿ ಸೌಕರ್ಯ ಮಾಡವ್ರೆ MLAಗಳು, ನೀರು ಸೌಕರ್ಯ ಎಲ್ಲ ವ್ಯವಸ್ಥೆ ಮಾಡವ್ರೆ ನೋಡಿ.
ಹ್ಮ್. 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 ಹ್ಮ್.
ಇಲ್ಲಿ ಬೇಕಾದಷ್ಟು ಜನ ಭಾರಿ ಖುಷಿಯಲ್ಲಿ ಜನಕ್ಕೆ.
ಖುಷಿ ಇದೆ. ಈಗ ಇದೆಲ್ಲ ಮಾರಾಟ ಆದ ತಕ್ಷಣ ಹೊರಟ್ಬಿಡ್ತೀರಾ?
ಹಾಂ, ನಾಳೆ ನಾಡ್ದೊಳಗೆಲ್ಲ ಕಿತ್ತಾಯ್ತದೆ.
ಹಾ.
ನಾಳೆ ಪ್ರಯೋಜನ ಉಳ್ಕೋತಾವ ಅಷ್ಟೇ, ಪ್ರಯೋಜನ ಉಳ್ಕೊ.
ಹೌದಾ? ಹ್ಮ್. ಎಲ್ಲ ವ್ಯವಸ್ಥೆಗಳೆಲ್ಲ ಚೆನ್ನಾಗಿದ್ಯಾ?
ಆ ವ್ಯವಸ್ಥೆ, ನೀರಿನ ವ್ಯವಸ್ಥೆ, ಬಾಕಿ ವ್ಯವಸ್ಥೆ ಚೆನ್ನಾಗದೆ, ಕರೆಂಟ್ ವ್ಯವಸ್ಥೆ ಎಲ್ಲ ಮಾಡ್ತಾರೆ ಚೆನ್ನಾಗಿ.
ಚೆನ್ನಾಗಿದೆ. ಖುಷಿ ಆಗ್ತಾ ಇದೆ.
ಖುಷಿ ಖುಷಿನೇ ಇಲ್ಲಿ, ಎಲ್ಲರಿಗೂ ಖುಷಿನೇ,
<laughs> ಆಕ್ಚುಲಿ ತುಂಬಾ ಖುಷಿ ಖುಷಿಯಾಗಿ ಮಾತಾಡ್ತಾ ಇದ್ರು.
ಎಲ್ಲ ಖುಷಿಯಾಗಿದೆ ಜನ.
ನಾನು ಹೋಗ್ತಿದ್ರು ಕೂಡ ವಿಡಿಯೋ ಕರೆದ್ಬಿಟ್ಟು ನಾನು ಮಾತಾಡ್ತೀನಿ ಅಂತ ಮಾತಾಡಿದ್ದಾರೆ.
ಹೌದು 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 ಹೌದು.
ಸೊ ತುಂಬಾ ಖುಷಿ ಆಗ್ತಾ ಇದೆ. ಇದೇ ರೀತಿ ನಿಮ್ಮ hallikar ಪ್ರೀತಿ ಮುಂದುವರ್ಸ್ಕೊಂಡೋಗಿ.
ಏನೇನು ಬೇಜಾರಿಲ್ಲ ಇಲ್ಲಿ ಜನಕ್ಕೆ, ಎಲ್ಲ ಖುಷಿಯಾಗಿ ನೋಡ್ತಾರೋ.
ಹ್ಮ್.
ಬೇಕಾದ ಜನ ಹೋದೆ. ಆಮೇಲೆ ಮಠ ಐತೆ, ಗುರುಗಳ ಮಠ ಇಲ್ಲಿ ಒಳ್ಳೆ ಸಾಕ, ಎಲ್ಲರಿಗೂ ಅನ್ನ ಹಾಕ್ತಾವ್ರೆ.
ಹಾ. ಹಾ.
ಹಾಂ, ಅನ್ನ ಸಮರ್ಪಣೆ ಮಾಡ್ತಾವ್ರೆ.
ಹ್ಮ್ ಹ್ಮ್ ಹ್ಮ್.
ಅದು ಇಷ್ಟು ಅನ್ನ ಅರ್ಪಣೆ ಯಾರೂ ಎಲ್ಲೂ ಮಾರಲ್ಲ.
ಓಕೆ. ಹಾ.
ಇಲ್ಲಿ ಹೇಮಗಿರಿ ಇಲ್ಲ, ಚುಂಚನಕಟ್ಟೆನೂ ಇಲ್ಲ.
ಹಾ.
ಇಲ್ಲಿ ಇದು ಬಿಟ್ರೆ ಯಾವುದು ಸುತ್ತೂರು ಬಿಟ್ರೆ ಇದು ಸುತ್ತೂರಿಗಿಂತ ಚಂದ ಇದು.
ಹ್ಮ್.
ಊಟದಲ್ಲಿ ಎಲ್ಲ ಫ್ರೀ ಮಾಡ್ತಾವ್ರೆ ಗುರುಗಳು, ಒಳ್ಳೆ ಗುರುಗಳು ಅವ್ರೆ ಸಿದ್ಧಗಂಗೆಯಿಂದ.
ಹ್ಮ್. ಹ್ಮ್. ಹ್ಮ್.
ಮಠ ಚೆನ್ನಾಗಿ ಅಭಿವೃದ್ಧಿ ಆಗುತ್ತೆ.
ಓಕೆ, thanks ತಾತ, thank you so much. ಹಾ, thank you, thank.
ಹೌದು ಹೌದು.